ಬಿಜೆಪಿಯಲ್ಲಿ ಒಳಗಡೆ ಒಳಗಡೆ ಅಸಮಾಧಾನ ಸ್ಫೋಟವಾಗ್ತಾ ಇದೆ. ಆಯಿತು, ಕಾಂಗ್ರೆಸ್ ಅವರ ಕಥೆ ಕೇಳಿದ್ವಿ, ಅವರ ಬ್ರೇಕ್ಫಾಸ್ಟ್, ಅವರ ಲಂಚ್, ಅವರ ಡಿನ್ನರ್ ಪಾಲಿಟಿಕ್ಸ್ ಎಲ್ಲ ಕೇಳಿದ್ದೀವಲ್ವ. ಇದೀಗ ಬಿ ಜೆ ಪಿಯಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ, ವರಿಷ್ಠರ ಭೇಟಿಗೆ ದೆಹಲಿಯಲ್ಲಿ ಬಿ ಜೆ ಪಿ ಬಂಡಾಯ ನಾಯಕರುಗಳ ಒಂದು ಪ್ರಯತ್ನ ಒಂದು ಕಡೆ ಸಾಗ್ತಾ ಇದೆ. ಭಿನ್ನ ಭಿನ್ನವಾಗಿ ಭಿನ್ನರು ಪ್ರಯತ್ನ ಪಡ್ತಾ ಇದ್ದಾರೆ. ಅಲ್ಲಿ ಒಂದು ಕಡೆ ರೆಬೆಲ್ಸ್, ಮತ್ತೊಂದು ಕಡೆ ತಟಸ್ಥ ಬಣದ ನಾಯಕರು ಇದ್ದಾರೆ. ಇಲ್ಲಿ ನಾವು ಅವ್ರ ಕಡೆಗೂ ಸೇರಲ್ಲ, ಇವ್ರ ಕಡೆಗೂ ಸೇರಲ್ಲ ಅಂಥೇಳಿ ಅಲಿಪ್ತ ನೀತಿ ಅನುಸರಿಸ್ತಾ ಇದ್ದಾರಲ್ಲ ಬಿ ಜೆ ಪಿಯ ಕೆಲ ನಾಯಕರು, ಅವರು ಒಂದಷ್ಟು ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಈ ತಟಸ್ಥ ಬಣದ ನಾಯಕರು somanna ಅವರನ್ನು ಒಂದು ಕಡೆ ಭಿನ್ನರು ಭೇಟಿಯಾಗ್ತಾರೆ, ತಟಸ್ಥ ನಾಯಕರು ಒಂದು ಕಡೆ ಯೋಚನೆ ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಸೇರಿದಂತೆ ಕೆಲ ಬೇಡಿಕೆಗಳನ್ನು ಇಟ್ಕೊಂಡು ಇವರು ಒಂದು ಕಡೆ ಫೈಟ್ ಮಾಡ್ತಾ ಇದ್ದಾರೆ. ವರಿಷ್ಠರನ್ನ ಭೇಟಿ ಮಾಡಿ ಆದರೂ ಸರಿ ಸೊಲ್ಯೂಷನ್ ಕಂಡುಕೊಳ್ಬೇಕಿದ್ದಕ್ಕೆ ಅಂತ ಈ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಕೇಂದ್ರ ಸಚಿವ ಎಚ್ ಡಿ ಕೆ ಅವರನ್ನು ಭೇಟಿಯಾಗಿರೋದು ರೆಬೆಲ್ಸ್ ಟೀಮ್. ಮೈತ್ರಿ ಪಕ್ಷದ ಪ್ರಭಾವಿ ನಾಯಕರಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಎಚ್ ಡಿ ಕೆ ಸಹಕಾರದಿಂದ ವರಿಷ್ಠರ ಮೇಲೆ ಒತ್ತಡ ಹಾಕುವಂಥ ಒಂದು ಪ್ರಯತ್ನ ಕೂಡ ಅವರು ಮಾಡ್ತಾ ಇರಬಹುದು. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಸಹಕಾರ ಕೊಟ್ಟರೆ ಕೇಂದ್ರ ನಾಯಕರನ್ನು ಭೇಟಿ ಮಾಡ್ತಾರೆ ಅವರು ಗೊತ್ತಿಲ್ಲ. ಆಂತರಿಕ ಭಿನ್ನಾಭಿಪ್ರಾಯದ ಬಗ್ಗೆ ವರಿಷ್ಠರಿಗೆ ರೆಬೆಲ್ಸ್ ಈ ಥರ ಮಾಹಿತಿ ಕೊಡ್ತಾ ಇದ್ದಾರಾ, ಅದು ಕೂಡ ವೇಟ್ ಮಾಡಬೇಕು. ಹಿರಿಯ ನಾಯಕರಿಗೆ ಮರಳಿ ಮನ್ನಣೆ ಕೊಡಬೇಕು ಅಂತ ಕೂಡ ಭಿನ್ನರು ಕೋರ್ತಾ ಇದ್ದಾರಾ, ಕೋರಬಹುದೇನೋ. ಈ ಬಗ್ಗೆ ಮಾಜಿ ಸಚಿವ ರೇಣುಕಾಚಾರ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವ ಬಣನೇ ಇಲ್ಲ ಅಂತೇಳಿ ಅವರು ಮಾತಾಡಿದ್ದಾರೆ.
ಜನತಾ ಪಾರ್ಟಿಯಲ್ಲಿ ಯಾವುದೇ ಬಣಗಳಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಮಲದ ಚಿಹ್ನೆ. ನಮ್ಮ ನಾಯಕರು ರಾಷ್ಟ್ರದಲ್ಲಿ ಮೋದಿ, ಅಮಿತ್ ಶಾ, ನಡ್ಡಾ, ರಾಜ್ಯದಲ್ಲಿ ಯಡಿಯೂರಪ್ಪ ನಮ್ಮ ಸರ್ವೋಚ್ಚ ನಾಯಕರು. ಅವರ ಮಾರ್ಗದರ್ಶನದಲ್ಲಿ ಮತ್ತು ಕಾರ್ಯಕರ್ತರ ಅಪೇಕ್ಷೆಯಂತೆ ಒಳ್ಳೆ ಕೆಲಸ ಮಾಡಿ ಅಧಿವೇಶನದ ಒಳಗೆ ಹೊರಗೆ ಈ ಸರ್ಕಾರಕ್ಕೆ ಚಾಟಿ ಎಬ್ಬಿಸ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ.
ಈ ಕಡೆ ಬೆಂಗಳೂರಲ್ಲಿ C M D C M ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅತ್ತ ದೆಹಲಿಯಲ್ಲಿ ಕೈ ನಾಯಕರಿಂದ ಬಿಜೆಪಿ ಲೀಡರ್ಗಳ ಭೇಟಿಯಾಗ್ತಾ ಇದೆ. ಮಾಜಿ ಸಚಿವ KN Rajanna ಮಗ ಕೇಂದ್ರ ಸಚಿವರನ್ನ ನಿರಂತರವಾಗಿ ಭೇಟಿ ಮಾಡಿಕೊಂಡೇ ಬರ್ತಾ ಇದ್ದಾರೆ ಅವರು. pralhad joshi ಅವರನ್ನ ಭೇಟಿ ಮಾಡಿದ್ದಾರೆ M L C Rajendra. Pralhad Joshi ಜೊತೆ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ದಾರೆ. V Somanna ಅವರನ್ನ ಭೇಟಿಯಾದ ಬಳಿಕ pralhad joshi ಅವರನ್ನ ಜೋಶಿ ಅವರನ್ನ ಅವರು ಭೇಟಿಯಾಗಿರೋದು. ಬಿಜೆಪಿ ನಾಯಕರ ಭೇಟಿ ಹಿಂದೆ ಯಾವ ಉದ್ದೇಶ ಇದೆ ಹಾಗಾದರೆ? ಕಳೆದ ಬಾರಿ ಅಮಿತ್ ಶಾ ಅವರನ್ನೇ ಭೇಟಿ ಮಾಡಿದರು ಎಂ ಎಲ್ ಸಿ ರಾಜೇಂದ್ರ. ಸದ್ಯ ಪ್ರಧಾನಿ ಬಳಗದಲ್ಲಿ ಪ್ರಭಾವಿಯಾಗಿದ್ದಾರೆ pralhad joshi ಅವರು. ಇದೀಗ ಜೋಶಿ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಈ ಕಡೆ D C M D K Shi ವಿರುದ್ಧವಾಗಿ ನಿಂತಿರೋದು K N Rajanna. C M Siddaramaiah ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರೋದು ವಾಲ್ಮೀಕಿ ನಾಯಕ. ಹೀಗಾಗಿ ಕುತೂಹಲ ಮೂಡಿಸ್ತಾ ಇದೆ pralhad joshi ರಾಜೇಂದ್ರ ಅವರ ಭೇಟಿ.